Hello friends, welcome to my channel. Friends, ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ. ಸೊ ನಿಮ್ಗೆ ಏನಾದರೂ blackheads, whiteheads problems ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮಗೆ ಈ ವಿಡಿಯೋದಿಂದ ಒಂದು ಸೊಲ್ಯೂಷನ್ ಸಿಗುತ್ತೆ. ಸೊ ನಾನು ಡಾಕ್ಟರ್ ಹತ್ರ ಕೇಳಿದಾಗ ಒಂದು ಜೆಲ್ ನನಗೆ ತೋರಿಸಿದ್ದಾರೆ. ಈ ಜೆಲ್ ನೀವು ಯೂಸ್ ಮಾಡೋದ್ರಿ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ನಿಮ್ಮ ಫೇಸಲ್ಲಿ ಏನಾದ್ರು blackheads, whiteheads ಇತ್ತು ಅಂತ ಹೇಳಿದ್ರೆ ಫುಲ್ಲು ಕ್ಲಿಯರ್ ಆಗುತ್ತೆ. Because ತುಂಬ ಜನ ಇವಾಗ ರೀಸೆಂಟಾಗಿ ಕಮೆಂಟ್ ಮಾಡ್ತಾನೆ ಇದ್ದೀರಾ, ಮ್ಯಾಮ್ ನಮ್ಮ ಫೇಸಲ್ಲಿ blackheads ಇದೆ ಮತ್ತು ವೈಟ್ ಹೆಡ್ಸ್ ಇದೆ, ಯಾವ್ದಾರ ಒಂದು ಒಳ್ಳೆ ಕ್ರೀಮ್ ಇದ್ರೆ ತಿಳಿಸ್ಕೊಡಿ ಅಂತ ಹೇಳಿ. ಡಾಕ್ಟರ್ ಹತ್ರ ಕೇಳಿದಾಗ ಇವಾಗ ರೀಸೆಂಟ್ ಆಗಿ ಅವರು ಡಾ ಏನು ಪೇಷಂಟ್ಗಳಿಗೆ ಪ್ರಿಸ್ಕ್ರೈಬ್ ಮಾಡ್ತಿರೋಂಥ ಒಂದು ಜೆಲ್ ತೋರಿಸಿದ್ರೆ ತುಂಬಾನೇ ಕಡಿಮೆ ಪ್ರೈಸು, ಜಸ್ಟ್ ನಿಮಗೆ ಒಂದು ಟೂ ಫಿಫ್ಟಿ ರುಪೀಸಲ್ಲೆಲ್ಲ ಸಿಕ್ಬಿಡುತ್ತೆ. ಆ ಟ್ಯೂಬ್ ಖಾಲಿ ಖಾಲಿ ಆಗೋವರೆಗೂ ಕೂಡ ನೀವು ಯೂಸ್ ಮಾಡಿದ್ರೆ ಫುಲ್ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮುಂದೆ ತಿಳಿಸ್ತೀನಿ ಹೇಗೆ ಯೂಸ್ ಮಾಡಬೇಕು ಆ್ಯಂಡ್ ಎಷ್ಟು ಕ್ವಾಂಟಿಟಿಲಿ ಯೂಸ್ ಮಾಡಬೇಕು, ಯಾರಿಗೆ ಸೂಟ್ ಆಗುತ್ತೆ ಯಾರಿಗೆ ಸೂಟ್ ಆಗೋದಿಲ್ಲ ಅಂತ ಹೇಳಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ತಾ ನೋಡಬೇಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ಆ್ಯಂಡ್ ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತೆ ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು ಪ್ರತಿದಿನ ಅಪ್ಲೋಡ್ ಆಗ್ತಿರುತ್ತೆ. ಸೊ ಅದು ಯಾವುದು ನಿಮಗೆ ಮಿಸ್ ಆಗೋದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂತ ಬ್ಲ್ಯಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ ರಿಮೂವ್ ಆಗ್ಲಿಕ್ಕೆ ಒಂದು ಜೆಲ್ ಯಾವುದು ಅಂತ ಹೇಳಿದ್ರೆ Be Bodywise two percent salicylic acid gel. So ನೋಡ್ತಿದ್ದೀರಲ್ವಾ packaging, so ಇದೇ ಆ ಜೆಲ್, ಓಕೆನಾ. ಸೊ ಈ ಒಂದು ಜೆಲ್ ನೀವು ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ ಪರ್ಮನೆಂಟ್ ಆಗಿ ಕ್ಲಿಯರ್ ಆಗುತ್ತೆ. ಸೊ ಹೇಗೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗ್ಬಿಡತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಮೂರು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳಿದೆ, ಓಕೆನಾ. ಸೊ ಅದರಿಂದಲೇ ನಿಮಗೆ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗುವಂಥದ್ದು. ಸೊ ಯಾವ್ದೆಲ್ಲ ಇದೆ ಅಂತ ಹೇಳಿದ್ರೆ ಟೂ ಪರ್ಸೆಂಟ್ ಸ್ಯಾಲಿಸಿಲಿಕ್ ಆಸಿಡ್ ಇದೆ, ಮತ್ತೆ ಒನ್ ಪರ್ಸೆಂಟ್ ಗ್ಲೈಕೋಲಿಕ್ ಆಸಿಡ್ ಇದೆ, ಅಂಡ್ ಲಾಸ್ಟ್ ಬಂದು ಫೋರ್ ಪರ್ಸೆಂಟ್ ನಿಯಾಸಿನಮೈಡ್ ಇದೆ, ಓಕೆನಾ. ಸೊ ಈ ಮೂರು ಆಕ್ಟಿವ್ ಆಗಿ ಪರ್ಸೆಂಟೇಜ್ ಅಲ್ಲಿ ಜಾಸ್ತಿ ಕೊಟ್ಟಿರೋದ್ರಿಂದ ನೀವು ಯೂಸ್ ಮಾಡಿದ್ರಿ ಒಂದು ಜೆಲ್ ಅಂತ ಹೇಳಿದ್ರೆ ಸೊ ನಿಮಗೆ ಈ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲದೂ ಕೂಡ ಪರ್ಮನೆಂಟ್ ಆಗಿ ಕ್ಲಿಯರ್ ಆಗುತ್ತೆ. ಬರೀ ಇದೊಂದೇ ಪ್ರಾಬ್ಲಮ್ಸ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರೆ ಇಲ್ಲ, ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್ಗಳು ಕೂಡ ಸಿಗತ್ತೆ. ಸೊ ಯಾವುದೆಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನಾದ್ರು ಮೊಡವೆಗಳಿತ್ತು ಮತ್ತೆ ಮೊಡವೆ ಕಲೆಗಳೇನಾದ್ರು ಆಗಿತ್ತು, ಮೊಡವೆಗಳು ಬ್ರೇಕ್ಔಟ್ ಏನಾದ್ರು ಆಗ್ತಿತ್ತು, ಇನ್ಫ್ಲಮೇಷನ್ ರೆಡ್ನೆಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಆ ಏರಿಯಾದಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೊ ಆ ಒಂದು ಪ್ರಾಬ್ಲಮ್, ಮೊಡವೆಗಳ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ. ಮತ್ತೆ ಡೆಡ್ ಸ್ಕಿನ್ ಸೆಲ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೊ ಅದನ್ನ ಎಕ್ಸ್ಪೋಲಿಯೇಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಓಪನ್ ಪೋರ್ಸ್ ತುಂಬಾ ಜನ ಕೂಡ ಕೇಳ್ತಾನೆ ಇರ್ತೀರಾ, ಓಪನ್ ಪೋರ್ಸ್ ಇದೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದೆ, ಪಿಂಪಲ್ಸ್ ಇದೆ ಅಂತ ಹೇಳಿ. ಸೊ ಈ ಮೂರು ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಯೂಸ್ ಮಾಡ್ಬೋದು. ಓಪನ್ ಪೋರ್ಸ್ ಎಲ್ಲದೂ ಕೂಡ ಮಿನಿಮೈಸ್ ಆಗುತ್ತೆ. ಮತ್ತೆ ಏನಾದ್ರು ಕ್ಲಾಗ್ಡ್ ಪೋರ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದನ್ನ ಅನ್ಕ್ಲಾಗ್ಡ್ ಮಾಡುತ್ತೆ, ಓಕೆನಾ. ಸೊ ಮೇನ್ ಆಗಿ ರೀಸನ್ ಬರುವಂಥದ್ದೇ ಈ ರೀತಿ ಪಿಂಪಲ್ಸ್, ಕ್ಲಾಗ್ಡ್ ಪೋರ್ಸ್ ಆಗಿರೋದು. ಸೊ ಈ ರೀತಿ ಮತ್ತೆ ಡೆಡ್ ಸ್ಕಿನ್ ಸೆಲ್ಸ್ ಆಗಿರ್ಬೋದು, ಎಕ್ಸೆಸಿವ್ ಆಯಿಲ್ ಪ್ರೊಡಕ್ಷನ್, ಸೊ ನಿಮ್ಮ ಫೇಸಲ್ಲಿ ತುಂಬ ಆಗ್ತಿತ್ತು ಅಂತ ಹೇಳಿದ್ರೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅಂತೂ ಆಟೋಮೆಟಿಕ್ ಆಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ಪ್ರಾಬ್ಲಮ್ಸ್ನ ಇದು ಕ್ಲಿಯರ್ ಮಾಡಿ ಸೊ ಅವಾಗ ನಿಮಗೆ ಬ್ಲ್ಯಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ ಇನ್ ಫ್ಯೂಚರಲ್ಲಿ ಬರ್ತಿರೋ ಹಾಗೆ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಅಂಡ್ ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಪೋಸ್ಟ್ ಇನ್ಫ್ಲಮೇಟರಿ ಹೈಪರ್ ಪಿಗ್ಮೆಂಟೇಷನ್ ಏನಾದ್ರು ಇತ್ತು ಮತ್ತೆ ಮೆಲಾನಿನ್ ಪ್ರೊಡಕ್ಷನ್ ಏನಾದ್ರು ತುಂಬಾ ಜಾಸ್ತಿ ಆಗ್ತಿತ್ತು ಅಂತ ಹೇಳಿದ್ರೆ ಅದನ್ನೇ ಮಾಡುತ್ತೆ. ಇನ್ ಫ್ಯೂಚರ್ ಅಲ್ಲಿ ಆಕ್ನೆ ಬರ್ದಿರೋ ಹಾಗೆ ಕೂಡ ಇದು ಪ್ರೊಟೆಕ್ಷನ್ ಕೊಡುತ್ತೆ. ಮತ್ತೆ ಆಕ್ನೆ ಮಾರ್ಕ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ, ಓಕೆನಾ. ಸೊ ಇದಷ್ಟು ಬೆನಿಫಿಟ್ಗಳು ಈ ಒಂದು ಜೆಲ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಸಿಗುತ್ತೆ. ಇನ್ ಫ್ಯೂಚರ್ಲಿ ಬರ್ತಿರೋ ಹಾಗೆ ಕೂಡ ಪ್ರೊಟೆಕ್ಷನ್ ಸಿಗುತ್ತೆ. ಅಂಡ್ ಆಲ್ರೆಡಿ ಬಂದಿತ್ತು ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಕ್ಲಿಯರ್ ಮಾಡುತ್ತೆ.
ಮತ್ತೆ ಕ್ಲಿಯರ್ ಮಾಡಿ ನಿಮ್ಮ ಸ್ಕಿನ್ ತುಂಬಾನೇ ಸ್ಮೂತ್ ಸ್ಕಿನ್ ಆಗಿ, ತುಂಬಾನೇ ಕ್ಲಿಯರ್ ಸ್ಕಿನ್ ಆಗಿ, ಮತ್ತೆ ತುಂಬಾನೇ ಹೈಡ್ರೇಟ್ ಅಂಡ್ ಗ್ಲೋಯಿಂಗ್ ಸ್ಕಿನ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಹೆಲ್ದಿ ಸ್ಕಿನ್ ಇದು ಪ್ರೊವೈಡ್ ಮಾಡುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಈ ಜೆಲ್ ನೀವು ಯೂಸ್ ಮಾಡ್ಬೋದು. ಅಂಡ್ ಈ ಜೆಲ್ ಯಾರಿಗೆ ಸೂಟ್ ಆಗುತ್ತೆ ಅಂತ ಹೇಳಿದ್ರೆ, ಸೊ ನಿಮ್ದು ಏನಾದ್ರು ಆಯಿಲಿ ಸ್ಕಿನ್ ಇತ್ತು, ಕಾಂಬಿನೇಷನ್ ಸ್ಕಿನ್ ಇತ್ತು, ಮತ್ತೆ ನಾರ್ಮಲ್ ಸ್ಕಿನ್ ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಅಂದ್ರೆ ಈಗ ಸ್ವಲ್ಪ ಏನಾದ್ರು ಇತ್ತು ಅಂತ ಹೇಳಿದ್ರೆ ಯೂಸ್ ಮಾಡ್ಬೋದು, ಅಥವಾ ಇನ್ ಫ್ಯೂಚರ್ಲಿ ಬರ್ದೇ ಇರೋ ಹಾಗೆ ನೀವೇನಾದ್ರು ಪ್ರೊಟೆಕ್ಷನ್ ತಗೊಂತೀರಾ ಅಂತ ಹೇಳಿದ್ರೆ ಈ ಮೂರ್ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು, ಓಕೆನಾ? ಅಪಾರ್ಟ್ ಫ್ರಮ್ ನಿಮ್ದು ಏನಾದ್ರು ಸೆನ್ಸಿಟಿವ್ ಸ್ಕಿನ್ ಇತ್ತು ಮತ್ತೆ ಡ್ರೈ ಸ್ಕಿನ್ ಏನಾದ್ರು ಇದ್ದು ನಿಮ್ಗೆ ಏನಾದ್ರು blackheads whiteheads problems ಇತ್ತು ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ಅದರ್ವೈಸ್ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ ಫ್ಯೂಚರ್ಲಿ ಬರಬಾರ್ದು, ಪ್ರೊಟೆಕ್ಷನ್ ಬೇಕು ಅಂತ ಹೇಳಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ನಿಮಗೆ ಸೂಟ್ ಆಗೋದಿಲ್ಲ. ನಿಮ್ದು ಆಯಿಲಿ ಕಾಂಬಿನೇಷನ್ ಮತ್ತೆ ನಾರ್ಮಲ್ ಸ್ಕಿನ್ ಇದ್ದು ನಿಮ್ಮ ಫೇಸಲ್ಲಿ ಪ್ರಾಬ್ಲಮ್ ಇತ್ತು ಅಥವಾ ಇಲ್ದೇನೂ ಇದ್ರೂ ಕೂಡ ನೀವು ಯೂಸ್ ಮಾಡ್ಬೋದು. ಈಗ ಒಬ್ಬೊಬ್ಬರಿಗೆ ಈಗ ಏಯ್ಟೀನ್ ಇಯರ್ಸ್ ಪ್ಲಸ್ ಇದ್ದೀರಾ ಅಂತ ಹೇಳಿದ್ರೆ ಒಂದೊಂದೇ ಎರಡೆರಡೇ ಬರ್ತಾನೆ ಇರತ್ತಲ್ವಾ, ಸ್ಟಾರ್ಟಿಂಗ್ ಸ್ಟೇಜಲ್ಲಿ, ಇನಿಷಿಯಲ್ ಸ್ಟೇಜಲ್ಲಿ ಇರ್ತೀರಾ. ಸೊ ನೀವು ಇವಾಗಿಂದಾನೇ ಪ್ರೊಟೆಕ್ಷನ್ ತಗೋಬಹುದು, ನಿಮಗೆ ಸೂಟ್ ಆಗುತ್ತೆ. ನಿಮ್ದೇನಾದ್ರು ಆಯಿಲಿ ಕಾಂಬಿನೇಷನ್ ನಾರ್ಮಲ್ ಸ್ಕಿನ್ ಇತ್ತು ಅಂತ ಹೇಳಿದ್ರೆ, ಓಕೆನಾ? ನೆಕ್ಸ್ಟ್ ಈ ಕ್ರೀಮ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ತಿಳಿಸ್ತೇನೆ. ಸೊ ಈ ಕ್ರೀಮ್ ನೀವು ಮಾರ್ನಿಂಗ್ ಮತ್ತೆ ನೈಟ್ ಟೂ ಟೈಮ್ಸ್ ಕೂಡ ಯೂಸ್ ಮಾಡ್ಬೋದು ದಿನದಲ್ಲಿ. ಸೊ ಮಾರ್ನಿಂಗ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಆಫ್ಟರ್ ಫೇಸ್ ವಾಶ್ ನೀವು ಈ ಒಂದು ಜೆಲ್ನ ಸ್ವಲ್ಪ ಕ್ವಾಂಟಿಟಿ, ಓಕೆನಾ, ಪೀ ಸೈಜಲ್ಲಿ ತಗೋಬೇಕು, ಜಾಸ್ತಿ ಎಲ್ಲ ತಗೊಳಕ್ ಆಗಿಲ್ಲ. ಸ್ವಲ್ಪ ಪೀ ಸೈಜಲ್ಲಿ ತಗೊಂಡು ಎಲ್ಲಿ ನಿಮಗೆ ಮೊಡವೆಗಳಾಗಿರ್ಬೋದು, blackheads whiteheads problems ಆಗಿರ್ಬೋದು, ಆಕ್ನೆ ಮಾರ್ಕ್ಸ್ ಆಗಿರ್ಬೋದು, ಡೆಡ್ ಸ್ಕಿನ್ ಸೆಲ್ಸ್ ಆಗಿರ್ಬೋದು, ಓಪನ್ ಪೋರ್ಸ್ ಆಗಿರ್ಬೋದು. ಸೊ ನಾನು ಹೇಳಿರೋಂಥ ಪ್ರಾಬ್ಲಮ್ಸ್ ನಿಮಗೆ ಎಲ್ಲಿದೆ, ಸೊ ನಿಮಗೆ ಸೂಟ್ ಆಗೋ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಆ ಏರಿಯಾದಲ್ಲಿ ನೀವು ಸ್ವಲ್ಪ ತಗೊಂಡು ನೀಟಾಗಿ ಮಸಾಜ್ ಮಾಡಿ ಅಷ್ಟೇ, ಓಕೆನಾ? ಸೊ ಅದೆಲ್ಲದೂ ಕೂಡ ಡ್ರೈ ಆದಮೇಲೆ ನಿಮ್ಮ ಸ್ಕಿನ್ ಟೈಪ್ಗೆ ಸೂಟಬಲ್ ಇರೋಂಥ ಮಾಯಶ್ಚರೈಸರ್ ಅಪ್ಲೈ ಮಾಡಿ. ಸೊ ಅದಾದಮೇಲೆ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಸೀರಮ್ ಏನು ಕೂಡ ಯೂಸ್ ಮಾಡೋ ಹಾಗಿಲ್ಲ. ಸೀರಮ್ ಬದಲು ಈ ಜೆಲ್ ನೀವು ಮಾರ್ನಿಂಗ್ ಯೂಸ್ ಮಾಡಬೇಕಾಗತ್ತೆ. ಸೊ ಇದು ಮಾರ್ನಿಂಗ್ ರುಟೀನ್ ಆಯಿತು. ಆ್ಯಂಡ್ ನೈಟ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಆಫ್ಟರ್ ಫೇಸ್ ವಾಶ್ ನೀವು ಈ ಒಂದು ಜೆಲ್ ನೀವು ಸ್ವಲ್ಪ ಕ್ವಾಂಟಿಟಿಲಿ ತಗೊಂಡು ನಿಮಗೆ ಎಲ್ಲಿ ಪ್ರಾಬ್ಲಮ್ಸ್ ಇದೆ ಅಲ್ಲಿ ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ಬೇಕಿದ್ರೆ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡಿ. ಅದರ್ವೈಸ್ ನಿಮ್ಗೆ ಏನು ಸ್ವಲ್ಪ ಡ್ರೈನೆಸ್, ಇರಿಟೇಷನ್ ಏನು ಅನಿಸ್ತಿಲ್ಲ ಸ್ಟಾರ್ಟಿಂಗಲ್ಲಿ ಅಂತ ಹೇಳಿದ್ರೆ ಸೊ ಡೈರೆಕ್ಟಾಗಿ ನೀವು ಈ ಒಂದು ಜೆಲ್ ಅಪ್ಲೈ ಮಾಡ್ಬೋದು. ಸೊ ಆ ರೀತಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಜೆಲ್ ಅಪ್ಲೈ ಮಾಡಿದ ನಂತರ ನೀವು ಮಾಯಶ್ಚರೈಸರ್ ಸ್ವಲ್ಪ ತೊಗೊಂಡು ನೀವು ಅಪ್ಲೈ ಮಾಡಿ, ಓಕೆನಾ? ಸೊ ಈ ರೀತಿನಲ್ಲಿ ನೀವು ನೀಟಾಗಿ ತುಂಬ ಕನ್ಸಿಸ್ಟೆನ್ಸಿ ಆಗಿ ಮೂರು ತಿಂಗಳು ನೀವು ಈ ಒಂದು ಕ್ರೀಮ್ ಅಥವಾ ಈ ಒಂದು ಟ್ಯೂಬ್ ಖಾಲಿ ಆಗೋವರೆಗೂ ನೀವು ಈ ಜೆಲ್ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ blackheads, whiteheads, ಮೊಡವೆಗಳು ಎಲ್ಲದೂ ಕೂಡ ಕ್ಲಿಯರ್ ಆಗುತ್ತೆ. ನಿಮ್ಮ ಫೇಸ್ ಕ್ಲಿಯರ್ ಆಗಿ ಕ್ಲೀನ್ ಸ್ಕಿನ್ ಆಗಿ ಹೆಲ್ದಿ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ, ಓಕೆನಾ? ಈ ಈ ಒಂದು ಜೆಲ್ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡುವಂಥದ್ದು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿದ್ದಾರೆ. ಸೊ ನಿಮಗೆ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ, ನಿಮ್ಗೆ ಸೂಟ್ ಆಯಿತು ಅಂತ ಹೇಳಿದ್ರೆ ಯೂಸ್ ಮಾಡಿ. ಆ್ಯಂಡ್ ಇದ್ರದ್ದು ಒರಿಜಿನಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಬಾಕ್ಸಲ್ಲಿ ಪ್ರೊವೈಡ್ ಮಾಡಿರ್ತೇನೆ. ಸೊ ಆ ಮೂಲಕನೇ ಹೋಗಿ ಪರ್ಚೇಸ್ ಮಾಡಿ. ಸೊ ಬೇರೆ ಕಡೆ ತಗೊಂಡು ಏನಾದ್ರು ಡೂಪ್ ಬಂತು, ಬ್ರೇಕ್ಔಟ್ ಆಯಿತು ಅಂತ ಹೇಳಿದೆ, ಮತ್ತೆ ನಿಮ್ಗೆ ಏನಾದ್ರು ಸೈಡ್ ಎಫೆಕ್ಟ್ ಆಯಿತು ಅಂತ ಹೇಳಿದ್ರೆ ಸೊ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಸೊ ಈ ರೀತಿ ತುಂಬ ಕಮೆಂಟ್ಸ್ಗಳು ಬರ್ತಾನೆ ಇದೆ. ಸೊ ಹಾಗಾಗಿ ನಾನು ಕೊಟ್ಟಿರೋ ಲಿಂಕಲ್ಲಿ ಮತ್ತೆ ಹೇಳಿರೋ ಇನ್ಸ್ಟ್ರಕ್ಷನ್ ನೀಟಾಗಿ ಫಾಲೋ ಮಾಡ್ಕೊಂಡು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಮಾತ್ರ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ ಫ್ರೆಂಡ್ಸ್, ಓಕೆನಾ? I hope ಇವತ್ತಿನ ವಿಡಿಯೋ ನಿಮಗೆ ತುಂಬಾನೇ ಇನ್ಫಾರ್ಮೇಟಿವ್ ಆಗಿತ್ತು ಆ್ಯಂಡ್ ಯೂಸ್ಫುಲ್ ಆಯಿತು ಅಂತ ಅನ್ಕೊಳ್ತೀನಿ. ಸೊ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ತಪ್ಪದೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.